ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಉದ್ಯೋಗ ಆಕಾಂಕ್ಷಿಗಳು ತಮ್ಮ ಮಾತಿನ ಕೌಶಲ್ಯವನ್ನ ಹೇಗೆಲ್ಲ ವೃದ್ಧಿಸ್ಕೋಬೇಕು, ಅವರು ಕೆಲಸಕ್ಕೆ ಸೇರುವ ಮುನ್ನ, ಕೆಲಸಕ್ಕೆ ಸೇರಿದ ನಂತರದಲ್ಲಿ ಮಾತು ಎಷ್ಟು ಮುಖ್ಯ ಆಗುತ್ತೆ, ಅದರ ಕೌಶಲ್ಯ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಈ ಎಲ್ಲ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಬನ್ನಿ ವಿಚಾರದಲ್ಲಿ ಮುಂದುವರಿಯೋಣ. ಪ್ರೀತಿ ವೀಕ್ಷಕರೇ, ಈ ಜಗತ್ತು ಔದ್ಯೋಗಿಕ ವರ್ಗಕ್ಕೆ ಒಂದು ವರ. ಯಾರೆಲ್ಲ ಔದ್ಯೋಗಿಕ ವರ್ಗದಲ್ಲಿ ಸ್ಕಿಲ್ ಅನ್ನ ಬೆಳೆಸ್ಕೊಂಡ್ರೆ ಅವ್ರಿಗೆ ಜಾಬು ಕಟ್ಟಿಟ್ಟ ಬುತ್ತಿ. ಎಷ್ಟೋ ಮಂದಿ ಡಿಗ್ರಿಗಳು, ಡಬಲ್ ಡಿಗ್ರಿಗಳು ಮಾಡಿರ್ತಾರೆ, ಆದ್ರೆ ಕೆಲಸ ಸಿಗಲ್ಲ ಅಂತ ಹೇಳಿ ವೇದನೆಯನ್ನು ಪಡ್ತಿರ್ತಾರೆ. ಅವರೆಲ್ಲ ಮಾಡ್ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ ತಾವು ಸ್ಕಿಲ್ಗಳನ್ನ ಬೆಳೆಸ್ಕೋಬೇಕು. ಆ ಸ್ಕಿಲ್ಗಳಲ್ಲಿ ಮಾತಿನ ಕೌಶಲ್ಯವೂ ಕೂಡ ಒಂದು, ಅಂದ್ರೆ ಕಮ್ಯುನಿಕೇಶನ್ ಸ್ಕಿಲ್ ಕೂಡ ಒಂದು. ಇದು ನಿಮ್ಗೇನಾದ್ರು ಕರಗತ ಆಗಿದ್ರೆ, ಎಲ್ಲಿ ಹೇಗೆ ಯಾವ ರೀತಿ ಮಾತನಾಡ್ಬೇಕು ಅಂತ ಏನಾದ್ರು ಗೊತ್ತಿದ್ರೆ ನೀವು ಅಲ್ಲಿ ಸಕ್ಸಸ್ ಆದಾಗೆ. ಆ ದಿಶೆಯಿಂದಾಗಿ ಉದ್ಯೋಗ ಆಕಾಂಕ್ಷಿಗಳು ಯಾವ ತರದಲ್ಲಿ ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಈ ಎಲ್ಲ ವಿಚಾರಗಳನ್ನ ಒನ್ ಬೈ ಒನ್ ಬೈ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಬಹುತೇಕವಾಗಿ ಉದ್ಯೋಗಗಳು, ಕಂಪ್ನಿಗಳು ಅನ್ನುವಂತ ಸಂದರ್ಭದಲ್ಲಿ ಅಲ್ಲಿ ಸಮೂಹ ಚರ್ಚೆಗಳಿರ್ತವೆ, ಅಂದ್ರೆ ಗ್ರೂಪ್ ಡಿಸ್ಕಷನ್ಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಓರ್ವ ತಾನು ಹೇಗೆ ಮಾತನಾಡ್ತಾನೆ ಅದರ ಮೇಲೆ ಆ ಗುಂಪಿನಲ್ಲಿರ್ತಕ್ಕಂಥವ್ರು ಅವನ ವ್ಯಕ್ತಿತ್ವವನ್ನ ಜೊತೆಗೆ ಅವನ ಹುದ್ದೆಯನ್ನ ನಿರ್ಧಾರ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಮೊದಲನೇದಾಗಿ ನಾವು ತೆಗೆದುಕೊಂಡ್ರೆ ಸಂವಹನ ಕೌಶಲ್ಯ ಅವನಿಗೆ ಚೆನ್ನಾಗಿರ್ಬೇಕು, ಅಂದ್ರೆ ಮಾತಿನ ಕೌಶಲ್ಯ ಅವನಿಗೆ ಚೆನ್ನಾಗಿರ್ಬೇಕು. ಹೇಗೆ ಅಂತ ನೋಡೋದಾದ್ರೆ, ಮಾತು ಸ್ಪಷ್ಟವಾಗಿ ಮಾತನಾಡಬೇಕು, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸರಳವಾಗಿ ಮಾತನಾಡಬೇಕು, ಜೊತೆಗೆ ಆತ್ಮವಿಶ್ವಾಸದಿಂದ ಮಾತನಾಡಬೇಕು. ಎಷ್ಟೋ ಮಂದಿ ಮಾಡೋದಿಲ್ಲೇ ತಪ್ಪು. ಮಾತನಾಡ್ತಾರೆ, ಏನೋ ಪ್ರಾಕ್ಟೀಸ್ ಮಾಡ್ಬಿಟ್ಟಿರ್ತಾರೆ, ಕಲ್ತು ಬಿಟ್ಟಿರ್ತಾರೆ, ಆದ್ರೆ ಅವನಿಗೆ ಆತ್ಮವಿಶ್ವಾಸನೇ ಇರಲ್ಲ, ಒಂದು ಕಾನ್ಫಿಡೆನ್ಸ್ ಇರಲ್ಲ, ತಾವು ಮಾತನಾಡ್ತಕ್ಕಂತ ಮಾತುಗಳಲ್ಲಿ ಒಂದು ದೃಢತೆ ಇರಲ್ಲ, ವೀಕ್ ಇರ್ತಾನೆ, ಸುಮ್ಮನೆ ಬಾಯಲ್ಲಿ ಮಾತನಾಡ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ಕೇಳಿಸ್ಕೊಳ್ತಕ್ಕಂಥವ್ರು ಗುರುತಿಸ್ತಾರೆ, ಇವನಲ್ಲಿ ಏನೋ ಆತ್ಮವಿಶ್ವಾಸದ ಕೊರತೆ ಇದೆಯಲ್ಲ, ಸುಮ್ಮನೆ ಮಾತನಾಡ್ತಿದ್ದಾನಲ್ಲ ಅಂತ ಖಂಡಿತ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಕೇಳುಗರು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಹೋಗ್ತಾರೆ. ಆ ದಿಸೆಯಿಂದಾಗಿ ಮಾತಿನ ಕೌಶಲ್ಯದಲ್ಲಿ ಈ ಇಷ್ಟು ಅಂಶಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ. ಇನ್ನು ಎರಡನೇದಾಗಿ ನೋಡೋದಾದ್ರೆ ತಾರ್ಕಿಕ ಚಿಂತನೆಯನ್ನ ಪ್ರದರ್ಶನ ಮಾಡಬೇಕು. ಅಂದ್ರೆ ಲಾಜಿಕಲ್ ಥಿಂಕಿಂಗ್ ಇದೆಯಲ್ಲ, ಇದು ನನಗೂ ಇದೆ ಅಂತಕ್ಕಂಥದ್ದನ್ನ ಆ ಸಭೆಗೆ ತೋರ್ಪಡಿಸ್ಬೇಕಾಗತ್ತೆ ಅಥವಾ ಆ ಗುಂಪಿನಲ್ಲಿ ಹೇಳ್ಬೇಕಾಗತ್ತೆ. ಹಾಗಾದ್ರೆ ಆ ಗುಂಪಿನವರು ನನಗೆ ತಾರ್ಕಿಕ ಶಕ್ತಿ ಇದೆ ಅಂತ ಹೇಳಿದ್ರೆ ಒಪ್ಕೊಳ್ತಾರ? ಇಲ್ಲ. ಮಾತನಾಡ್ತಾ ಇರ್ತಕ್ಕಂಥ ಆ ವ್ಯಕ್ತಿ ಒಂದು ವಿಚಾರವನ್ನ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆತ ಆ ವಿಚಾರವನ್ನ ವಿಶ್ಲೇಷಣೆ ಮಾಡ್ತಾ ಮಾತನಾಡ್ತಾ ಹೋಗ್ಬೇಕಾಗತ್ತೆ. ಅಂತ ಹೇಳಿದ್ರೆ ಆ ವಿಚಾರದ ಬಗ್ಗೆ ನನಗೆ ಒಂದಷ್ಟು ಮಾಹಿತಿ ಇದೆ, ಆಗು ಹೋಗುಗಳ ಬಗ್ಗೆ ನನಗೆ ಗೊತ್ತಿದೆ, ಹೀಗೆ ಮಾಡಿದರೆ ಹೀಗಾಗ್ತದೆ ಅಂತಕ್ಕಂಥ ವಿಚಾರವನ್ನ ವಿಶ್ಲೇಷಣಾತ್ಮಕವಾಗಿ ಅವನೇನಾದ್ರು ಮಾತನಾಡ್ತಾ ಹೋದ್ರೆ ಅಲ್ಲಿರೋರ್ಗೆ ಗೊತ್ತಾಗುತ್ತೆ, ಹೌದು ಇದು ಸರಿಯಾಗತ್ತೆ, ಇದು ಸರಿಯಾಗಲ್ಲ ಅಂತಕ್ಕಂಥ ಒಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆ ಕ್ಲಾರಿಟಿಯನ್ನ ಇಟ್ಕೊಂಡು ತಾರ್ಕಿಕವಾಗಿ ಮಾತನಾಡೋದಿದೆಯಲ್ಲ, ಅದನ್ನ ನಾವು ಲಾಜಿಕಲ್ ಥಿಂಕಿಂಗ್ ಅಂತ ಕರಿತೀವಿ. ಈ ಕೌಶಲ್ಯ ಇರ್ಬೇಕಾಗತ್ತೆ ಮಾತನಾಡುವ ಕೌಶಲ್ಯದಲ್ಲಿ. ಇನ್ನು ಮೂರನೇದಾಗಿ ತೀರ್ಮಾನ ಮಾಡತಕ್ಕಂತ ಎಬಿಲಿಟಿ ಇರಬೇಕು. ಅದನ್ನೇ ನಾವು ತೀರ್ಮಾನಾತ್ಮಕ ಶಕ್ತಿ ಅಂತ ಕರೆಯೋದು. ಅಂದ್ರೆ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಇರಬೇಕು. ಅದಿದ್ರೆ ಒಂದು ಕಂಪನಿಯಲ್ಲಿ ತಾನು ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ಶಕ್ತಿ ಇದ್ರೆ ಆ ಒಂದು ವ್ಯಕ್ತಿಗೆ ಹುದ್ದೆಗಳು ಸಿಗ್ತವೆ. ಯಾವುದೇ ವಿಚಾರವನ್ನ ಹೀಗೆ ಮಾಡ್ತೀವಿ, ಹೀಗೆ ಮಾಡಲ್ಲ, ಹೀಗೆ ಮಾಡಿದ್ರೆ ಇದು ಸಾಧ್ಯ ಆಗುತ್ತೆ, ಇದಕ್ಕೆ ನಾವು ಮುಂದೆ ಹೋಗ್ಬೇಕು, ಇದಕ್ಕೆ ಮುಂದೆ ಹೋಗ್ಬಾರ್ದು ಅಂತಕ್ಕಂಥ ಒಂದು ಡಿಸಿಷನ್ ಮೇಕಿಂಗ್ ಇರ್ಬೇಕು. ವಿದ್ಯಾರ್ಥಿಗಳಲ್ಲಿ ಬಹುತೇಕವಾಗಿ ಇದು ಕಾಡುತ್ತೆ. ಎಲ್ಲಿ ಅಂತ ಹೇಳಿದ್ರೆ, ತಾವು ಏನಾದ್ರೂ ನೂರು ಅಂಕಗಳನ್ನ ತೆಗಿಬೇಕು ಅಂತ ಹೇಳಿ ಡಿಸಿಷನ್ ಮೇಕಿಂಗ್ ಮಾಡ್ತೀವಿ, ಅದ್ರಲ್ಲೇ ಹಿಂದೆ ಹೊಡಿತಾರೆ. ಆ ಮಾರ್ಕ್ಸ್ ಬರುತ್ತಾ ಬರಲ್ವಾ, ಈ ಗೊಂದಲದೊಳಗೆ ಒಳಗಾಗ್ಬಿಡ್ತಾರೆ. ಆದ್ರೆ ಡಿಸಿಷನ್ ಮೇಕಿಂಗ್ ತೆಗೆದುಕೊಳ್ಳೋದು ಬಹಳ ಇಂಪಾರ್ಟೆಂಟು. ಆ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರೆ ಕೆಲಸ ಮಾಡ್ಬೋದಲ್ಲ, ಮಾಡಿಸ್ಬೋದಲ್ಲ. ನಾವು ತೀರ್ಮಾನವನ್ನೇ ಮೊದಲು ತೆಗೆದುಕೊಂಡಿಲ್ಲ ಅಂದ್ರೆ ಕೆಲಸ ಎಲ್ಲ ಆಗುತ್ತೆ. ಆ ದಿಸೆಯಿಂದಾಗಿ ಡಿಸಿಷನ್ ತೆಗೆದುಕೊಳ್ತಕ್ಕಂತ ಅಥವಾ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಮಾತಿನ ಕೌಶಲ್ಯದಲ್ಲಿ. ಈ ಮಾತಿನ ಕೌಶಲ್ಯದಲ್ಲಿ ಅದನ್ನ ಹೊರಹಾಕ್ಬೇಕು ನಾವು. ಎಲ್ಲೋ ಒಂದು ರೈಟಿಂಗ್ ಎಲ್ಲೋ ಇನ್ನಾದ್ರಲ್ಲೋ ಬರೆದು ಕೊಡ್ತಕ್ಕಂಥದ್ದಲ್ಲ, ಮಾತನಾಡುವಾಗ್ಲೇನೆ ಆ ತೀರ್ಮಾನಕ್ಕೆ ಬಂದ್ಬಿಡ್ಬೇಕು. ಅದನ್ನ ನಾವು ತೀರ್ಮಾನಾತ್ಮಕ ಶಕ್ತಿ ಎಂಬುದಾಗಿ ಕರಿತೀವಿ. ಇನ್ನು ನಾಲ್ಕನೇದಾಗಿ ಈ ಮಾತನಾಡ್ತಕ್ಕಂಥ ವ್ಯಕ್ತಿಗೆ ತಾಳ್ಮೆ ಇರಬೇಕು, ಜೊತೆಗೆ ಶ್ರವಣ ಶಕ್ತಿ ಇರಬೇಕು. ಅಂತ ಹೇಳಿದ್ರೆ ಪೇಷನ್ಸ್ ಅಂಡ್ ಲಿಸನಿಂಗ್ ಸ್ಕಿಲ್ಸ್ ಅಂತ ಕರಿತೀವಿ. ಇವು ಆ ವ್ಯಕ್ತಿಗೆ ಇದ್ರೆ ಬೇರೆಯವರು ಅಂದ್ರೆ ಗುಂಪಿನವರು ಹೇಳ್ತಕ್ಕಂಥದ್ದನ್ನ ಕೇಳಿಸ್ಕೋಬಹುದು, ಜೊತೆಗೆ ಏನ್ ನಿರ್ಧಾರ ತಗೋಬೇಕು ಅಂತಕ್ಕಂಥದ್ದನ್ನ ನಿಧಾನಕ್ಕೆ ಒಂದು ಹಂತದಲ್ಲಿ ನಿರ್ಧಾರ ಮಾಡ್ಬೋದು. ಆತುರಾತುರವಾಗಿ ಇಲ್ಲೇನು ನಿರ್ಧಾರವನ್ನು ತೆಗೆದುಕೊಳ್ಳಕ್ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದು ಆ ಇಡೀ ಗುಂಪಿನ ಮೇಲೆ ಪ್ರಭಾವನ ಬೀರುತ್ತೆ ಹಾಗೂ ಕಂಪನಿಯ ಮೇಲೆ ಪ್ರಭಾವನ ಬೀರುತ್ತೆ. ಆ ದಿಸೆಯಿಂದಾಗಿ ಇಲ್ಲಿ ಮಾತನಾಡ್ತಕ್ಕಂಥ ವ್ಯಕ್ತಿ ಲಿಸನಿಂಗ್ ಸ್ಕಿಲ್ ಅನ್ನ ಹೊಂದಿರ್ಬೇಕು. ಅಂದ್ರೆ ಬೇರೆಯವ್ರು ಹೇಳ್ತಕ್ಕಂಥದ್ದನ್ನ ಕೇಳಿಸ್ಕೋಬೇಕು, ತಡೆ ಹಿಡಿಬಾರ್ದು ಅವ್ರ ಮಾತುಗಳನ್ನ. ಅವ್ರ ಮಾತುಗಳನ್ನ ತೆಗೆದುಕೊಂಡು ಆನಂತರದಲ್ಲಿ ತಾವು ನಿರ್ಧಾರಕ್ಕೆ ಹೋಗ್ಬೇಕು. ಮೊದಲೇ ಅವ್ರ ಮಾತುಗಳನ್ನ ತಳ್ಳಾಕಿ ನಿರ್ಧಾರಕ್ಕೆ ಬರಬಾರ್ದು. ಅಲ್ಲೇನಾಗುತ್ತೆ, ಗುಂಪಿನಲ್ಲಿ ನನ್ನ ಮಾತುಗಳಿಗೆ ಬೆಲೆನೇ ಇಲ್ವಲ್ಲ ಅಂತಕ್ಕಂತ ಒಂದು ನಿರುತ್ಸಾಹ ಬಂದ್ರೆ ಗುಂಪಿನಲ್ಲಿರ್ತಕ್ಕಂಥವ್ರು ಕೆಲಸ ಮಾಡೋದು ಕಷ್ಟ ಆಗುತ್ತೆ, ಅವರಿಂದ ಕೆಲಸ ತೆಗೆದುಕೊಳ್ಳೋದು ಕಷ್ಟ ಆಗುತ್ತೆ. ಆ ದಿಸೆಯಿಂದಾಗಿ ಲಿಸನಿಂಗ್ ಸ್ಕಿಲ್ ಇರ್ಬೇಕು, ಜೊತೆಗೆ ಎಲ್ಲಾ ವಿಚಾರಗಳಲ್ಲೂ ತಾಳ್ಮೆ ಅನ್ನೋದಿರ್ಬೇಕು. ಇನ್ನು ಐದನೇದಾಗಿ, ಮಾತನಾಡ್ತೀನಿ ಸ್ಕಿಲ್ ಇದೆ, ಆದ್ರೆ ಆ ಮಾತನಾಡೋದಕ್ಕೆ ಬೇಕಾದಂತ ನಾಲೆಡ್ಜ್ ಇರ್ಬೇಕಲ್ಲ. ಆ ದಿಸೆಯಿಂದಾಗಿ ಜ್ಞಾನದ ಅರಿವು ಇರಬೇಕು ಮತ್ತು ಆ ವಿಷಯದ ಅರಿವು ಇರಬೇಕು. ಜ್ಞಾನದ ಅರಿವು ಅಂತ ಹೇಳಿದ್ರೆ ವಿಸ್ತಾರವಾದ ಜ್ಞಾನ, ವಿಷಯ ಅಂದ್ರೆ ಒಂದು ಸಂಕ್ಷಿಪ್ತವಾದ ವಿಷಯ. ಆ ದಿಶೆಯಿಂದಾಗಿ ಇವೆರಡೂ ಇದ್ದಂತಹ ಸಂದರ್ಭದಲ್ಲಿ ಆ ಒಂದು ವಿಚಾರ ಏನ್ ಬರುತ್ತೋ ಅದರ ಬಗ್ಗೆನೇ ಮಾತನಾಡ್ತೀನಿ, ಅದಕ್ಕೆ ಪೂರಕವಾದ ಜ್ಞಾನವನ್ನ ನಾನು ಹಂಚ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಇದಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಜ್ಞಾನವನ್ನ ನಾನು ಪುಸ್ತಕಗಳಿಂದಲೋ ಮೀಡಿಯಾಗಳಿಂದಲೋ ಬೇರೆ ಬೇರೆ ಕಡೆಯಿಂದಲೋ ಅನುಭವದಿಂದಲೋ ತೆಗೆದುಕೊಂಡಿದ್ದೀನಿ. ಆ ಹಿನ್ನೆಲೆಯಲ್ಲಿ ನಾಲೆಡ್ಜ್ ಅಂಡ್ ವಿಷಯದ ಅರಿವು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದಿದ್ರೆ ಮಾತ್ರ ಮಾತಿನ ಕೌಶಲ್ಯ ಪರಿಪೂರ್ಣ ಆಗುತ್ತೆ. ಜ್ಞಾನನೇ ಇಲ್ಲ ಅಂದ್ರೆ ತಲೆಯಲ್ಲಿ ಬುದ್ಧಿನೇ ಇಲ್ಲ, ಮಾತೆಲ್ಲಿಂದ ಬರುತ್ತೆ? ಆ ದಿಸೆಯಿಂದಾಗಿ ಬಹುತೇಕವಾಗಿ ಜ್ಞಾನ ಇದ್ರೆ ಮಾತುಗಳು ಕೂಡ ಸರಾಗವಾಗಿ ಬರ್ತಿರ್ತವೆ. ಈ ಒಂದು ಜ್ಞಾನಕ್ಕೂ ವಿಷಯದ ಅರಿವು ಕೂಡ ಇಂಪಾರ್ಟೆನ್ಸ್ ನ ಕೊಡ್ಬೇಕಾಗತ್ತೆ ಮಾತಿನ ಕೌಶಲ್ಯದಲ್ಲಿ. ಓಕೆ, ಈ ಐದು ಅಂಶಗಳ ಬಗ್ಗೆ ನನಗೆ ಒಂದಷ್ಟು ಅರಿವಿದೆ, ಮಾತಿನ ಕೌಶಲ್ಯವನ್ನ ನಾನು ಈಗ ಬೆಳೆಸ್ಕೊಂಡಿದ್ದೀನಿ, ಮಾತನಾಡ್ತೀನಿ ಅನ್ನೋದಾದ್ರೆ ಆ ಮಾತಿನ ಕೌಶಲ್ಯವನ್ನ ಗುಂಪಿನಲ್ಲಿ ಬಳಸುವಂತ ಸಂದರ್ಭದಲ್ಲಿ ಕೆಲವು ಮುಖ್ಯವಾದ ವಿಚಾರಗಳನ್ನು ಕೂಡ ಗಮನಿಸಿಕೊಂಡು ಮಾತನಾಡಬೇಕಾಗುತ್ತೆ. ಅವು ಯಾವುವು ಅಂತಕ್ಕಂಥದ್ದು ನೋಡೋದಾದ್ರೆ ಪ್ರಚಲಿತ ವಿಷಯಗಳ ಬಗ್ಗೆ ತಿಳ್ಕೊಂಡಿರ್ಬೇಕು. ಅಂದ್ರೆ ಮಾತನಾಡ್ತೀನಿ, ಎಲ್ಲಿದೋ ನಾಲೆಡ್ಜ್ ಇದೆ, ಆದ್ರೆ ಪ್ರೆಸೆಂಟ್ ವಿಚಾರದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತಲ್ಲ. ಆ ದಿಸೆಯಿಂದಾಗಿ ನಿಮ್ಮ ನಾಲೆಡ್ಜ್ ಜೊತೆಗೆ ಪ್ರಚಲಿತ ಘಟನೆಗಳ ವಿಚಾರವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾಲೆಡ್ಜ್ ಅಂತ ಹೇಳಿದ್ರೆ ಪುಸ್ತಕಗಳಲ್ಲಿ ಇರ್ತಕ್ಕಂಥದ್ದೆಲ್ಲವನ್ನ ಓದ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪ್ರೆಸೆಂಟ್ ಏನ್ ನಡೀತಾ ಇದೆ, ನಮ್ಮ ಆಸುಪಾಸಲ್ಲಿ ಏನ್ ನಡೀತಾ ಇದೆ, ಕಂಪನಿ ಒಳಗಡೆ ಹೊರಗಡೆ ಏನ್ ನಡೀತಾ ಇದೆ, ಎಲ್ಲ ವಿಚಾರಗಳನ್ನ ಗ್ರಹಿಸಿದ್ರೆ ಆ ನಂತರದಲ್ಲಿ ಆ ವ್ಯಕ್ತಿ ಮಾತನಾಡುವಂತ ಸಂದರ್ಭದಲ್ಲಿ ಎಷ್ಟು ಹೇಗೆ ಮಾತನಾಡಬೇಕು ಅಂತಕ್ಕಂಥದನ್ನ ಕ್ಲಾರಿಟಿ ತೆಗೆದುಕೊಂಡು ಮಾತನಾಡ್ತಾ ಹೋಗ್ತಾನೆ. ಆ ದಿಸೆಯಿಂದಾಗಿ ಪ್ರಚಲಿತ ವಿಷಯಗಳ ಬಗ್ಗೆ ತಿಳ್ಕೊಂಡಿರ್ಬೇಕು. ಮೊದಲನೇದಾಗಿ ಪ್ರಚಲಿತ ವಿಷಯಗಳಿಗಾಗಿ ದಿನಪತ್ರಿಕೆಗಳು ಸಿಗ್ತವೆ, ಪ್ರಚಲಿತ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಸುದ್ದಿ ಸಿಗ್ತವೆ, ಸಾಮಾಜಿಕ ಸಮಸ್ಯೆಗಳು ಏನ್ ನಡೀತಾವೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಇವೆಲ್ಲವನ್ನ ನಾವು ಪ್ರಚಲಿತ ವಿಚಾರಗಳು ಎಂಬುದಾಗಿ ಕರಿತಾ ಹೋಗ್ತೀವಿ. ಎಲ್ಲವನ್ನ ತಿಳ್ಕೊಳ್ತಾ ಇದ್ದೀನಿ, ಆದ್ರೆ ಮಾತನಾಡೋಕ್ ಬರ್ಬೇಕಲ್ಲ. ಆ ದಿಸೆಯಿಂದಾಗಿ ಮಾತಿನ ಕೌಶಲ್ಯ ಅಂತಕ್ಕಂಥದ್ದು ನಿಮ್ಗೆ ಚೆನ್ನಾಗಿ ಕರಗತ ಆಗ್ಬೇಕು ಅಂತ ಹೇಳಿದ್ರೆ ಅವ್ರು ಅದಕ್ಕೆ ಎರಡನೇ ಪಾಯಿಂಟ್ ಅನ್ನು ಹೇಳ್ತಾರೆ, ಪ್ರತಿದಿನ ಅಭ್ಯಾಸ ಮಾಡ್ಬೇಕು. ನೀವು ಅಭ್ಯಾಸವನ್ನ ಮಾಡ್ತಾ ಇದ್ರೆ ನಿಮ್ಗೊಂದು ಪರ್ಫೆಕ್ಟ್ನೆಸ್ ಬರುತ್ತೆ. ಆ ದಿಸೆಯಿಂದಾಗಿ ಪ್ರತಿದಿನದ ಅಭ್ಯಾಸ ನಿಮ್ಗೆ ಕಡಾಖಂಡಿತವಾಗಿ ಆಗ್ತಾ ಇರ್ಬೇಕು ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಸ್ನೇಹಿತರ ಜೊತೆ ಚರ್ಚೆ ಮಾಡಿ, ನಿಮ್ಮವರೊಟ್ಟಿಗೆ ಅದನ್ನು ಚರ್ಚೆ ಮಾಡಿ, ಆ ನಂತರದಲ್ಲಿ ಅದರಲ್ಲಿ ಪರ್ಫೆಕ್ಟ್ನೆಸ್ ಬರ್ತಾ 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 ಒಂದು ಕಂಪನಿಯಲ್ಲೋ ಒಂದು ಕಂಪನಿಯ ಸಮೂಹದಲ್ಲೋ ಮಾತನಾಡುವಾಗ ನಿಮ್ಗೊಂದು ಕಾನ್ಫಿಡೆನ್ಸ್ ಯುಕ್ತವಾಗಿ ಮಾತನಾಡಲಿಕ್ಕೆ ಸಾಧ್ಯ ಆಗ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಮೂರನೇದಾಗಿ ಕಾಲಮಿತಿಯನ್ನ ನೀವು ಗೌರವಿಸಬೇಕು ಅಂತಾರೆ. ಮಾತನಾಡ್ತೀರಿ, ಆದ್ರೆ ಕಾಲಮಿತಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಕೊಟ್ಟಿರುವ ಸಮಯವೆಷ್ಟು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ, ನೀವು ಗೊತ್ತಿದೆ ಅಂತ ಮಾತನಾಡ್ತಾನೇ ಹೋಗ್ತೀರಿ. ಆದ್ರೆ ಬೇರೆಯವರ ಮಾತಿಗೆ ಅವಕಾಶ ಬೇಕಾಗತ್ತೆ, ಜೊತೆಗೆ ಇಂತಿಷ್ಟು ಸಮಯ ಮೀಟಿಂಗ್ ಅಂತಿರುತ್ತೆ, ಅಷ್ಟೇ ಸಮಯಕ್ಕೆ ಎಷ್ಟು ಮಾತನಾಡಬೇಕು, ಯಾವ ಮಾತನಾಡಬೇಕು ಅಂತಕ್ಕಂಥದ್ದನ್ನ ಕರಗತ ಮಾಡ್ಕೋಬೇಕು. ಆ ದಿಸೆಯಿಂದಾಗಿ ನೀವು ಸಮಯವನ್ನ ನೋಡ್ಕೊಳ್ಳಿ, ಅದನ್ನ ಪ್ರಾಕ್ಟೀಸ್ ಮಾಡಿ. ಮುಖ್ಯ ಮುಖ್ಯವಾದ ವಿಚಾರಗಳನ್ನ ತೆಗೆದುಕೊಂಡು ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ಇದಕ್ಕೆ ಕಾಲಮಿತಿಯನ್ನ ನಾವು ಗೌರವಿಸೋದು ಎಂಬುದಾಗಿ ಕರಿತೀವಿ. ಇನ್ನು ನಾಲ್ಕನೇದಾಗಿ ಆತಂಕ ಪಡದೆ ಕಾನ್ಫಿಡೆಂಟ್ ಯುಕ್ತವಾಗಿ ಮಾತನಾಡೋದು. ಅದನ್ನೇ ಅವ್ರು ಹೇಳ್ತಾರೆ, ಆತ್ಮವಿಶ್ವಾಸದಿಂದ ಮುಂದುವರಿಬೇಕು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ತಮ್ಮ ವ್ಯಕ್ತಿತ್ವವನ್ನ ಆ ಒಂದು ಆತ್ಮವಿಶ್ವಾಸದಿಂದ ಮಾತನಾಡುವ ಮೂಲಕ ಪ್ರೆಸೆಂಟ್ ಮಾಡ್ಬೋದು. ಹೇಗೆ? ಎಲ್ಲೋ ಒಂದ್ ಕಡೆ ಇದ್ದ ವಿಚಾರಗಳನ್ನ ನೇರವಾಗಿ ಸರಿಯಾಗಿ ಮಾತನಾಡ್ತಾ ಹೋದ್ರೆ ಆ ಗುಂಪಿನಲ್ಲಿರ್ತಕ್ಕಂಥವ್ರು ಗ್ರಹಿಸ್ತಾರೆ, ಆ ಮಾತುಗಳಿಗೆ ಬೆಲೆ ಬರುತ್ತೆ. ಎಲ್ಲೋ ಒಂದ್ ಕಡೆ ಅವುಗಳನ್ನ ನಕಲಿ ಮಾತುಗಳು ಮತ್ತೆ ಬೂಟಾಟಿಕೆ ಮಾತುಗಳನ್ನ ಆಡ್ತಾ ಹೋದ್ರೆ ಅಲ್ಲಿ ತಮ್ಮ ವ್ಯಕ್ತಿತ್ವವೂ ಕೂಡ ಅಲ್ಲಿ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ಮತ್ತೆ ಒಂದು ಆತ್ಮವಿಶ್ವಾಸನೂ ಕೂಡ ಅಲ್ಲಿ ಇರೋದಿಲ್ಲ. ಆ ದಿಸೆಯಿಂದಾಗಿ ಆತ್ಮವಿಶ್ವಾಸದಿಂದ ಮಾತನಾಡುವಂತ ಸಂದರ್ಭದಲ್ಲಿ ಈ ಮಾತಿನ ಕೌಶಲ್ಯದಲ್ಲಿ ನೇರ ನುಡಿಗಳು, ಮುಖ್ಯವಾದ ನುಡಿಗಳು, ಆ ನಿಜದ ವಿಚಾರಗಳು ಬಹಳ ಮುಖ್ಯ ಆಗ್ತವೆ ಅಂತಕ್ಕಂಥದನ್ನ ಹೇಳ್ತಾ ಹೋಗ್ತಾರೆ. ಅದನ್ನ ಪ್ರಾಕ್ಟೀಸ್ ಮಾಡುವುದರ ಮೂಲಕ ಅಥವಾ ತಾನು ಅದನ್ನ ಒಳಗಡೆ ಕರಗತ ಮಾಡಿಕೊಳ್ಳುವ ಮೂಲಕ ಮಾತನಾಡ್ತಾ ಹೋಗ್ಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಐದನೇದಾಗಿ ವೈಯಕ್ತಿಕ ದ್ವೇಷವನ್ನ ತೋರಬಾರದು. ಒಂದು ಗುಂಪಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರೋ ಏನೇನೋ ತಪ್ಪುಗಳು ಮಾಡಿರ್ಬೋದು, ಅಥವಾ ಈತನ ಮೇಲೇನೆ ಅಂದ್ರೆ ಮಾತನಾಡ್ತಾ ಇರ್ತಕ್ಕಂಥವನ ಮೇಲೇನೆ ಏನಾದ್ರೂ ಮಾತುಗಳನ್ನ ಆಡಿರ್ಬೋದು. ಆ ಗುಂಪುಗಳಲ್ಲಿ ಅದನ್ನ ಮತ್ತೆ ದ್ವೇಷವಾಗಿ ನೀವು ಮಾತನಾಡಬಾರ್ದು, ಅಲ್ಲಿ ಆ ವಿಚಾರಗಳು ಬರ್ಲೇಬಾರ್ದು. ಯಾವ ವಿಚಾರವನ್ನ ಮಾತನಾಡ್ತಾ ಇದ್ದೀರ ಅಷ್ಟನ್ನೇ ಗ್ರಹಿಸ್ಬೇಕು. ಹಾಗೆ ಮಾತನಾಡ್ತಿರೋನು ಕೂಡ ಸಹಪಾಠಿ ಎಂಬುದಾಗಿ ಗ್ರಹಿಸಿ ಮಾತನಾಡ್ಬೇಕು. ಎಲ್ಲೋ ಒಂದ್ ಕಡೆ ಒಬ್ಬರನ್ನ ದ್ವೇಷಿಸ್ತಾ ಇದ್ದಾರೆ, ನಾನ್ ಮಾತನಾಡ್ಬಿಟ್ಟೆ, ನನ್ನ ದ್ವೇಷಿಸ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಆ ಒಂದು ವ್ಯಕ್ತಿ ಮತ್ತೆ ಈತನಿಗೆ ಸಹಕಾರವನ್ನು ನೀಡೋದಿಲ್ಲ. ಆ ದಿಸೆಯಿಂದಾಗಿ ಅಲ್ಲಿ ದ್ವೇಷ ಇರಬಾರದು ಮಾತನಾಡುವಂತ ಸಂದರ್ಭದಲ್ಲಿ ಎಂಬುದಾಗಿ ಹೇಳ್ತಾರೆ. ಯಾವುದೇ ರೀತಿನಲ್ಲಿ ಅತಿರೇಕಕ್ಕೆ ಹೋಗದಂತೆ ನೋಡ್ಕೋಬೇಕು ಅಂದ್ರೆ ಈ ಮನೋಭಾವ ಬಹಳ ಇಂಪಾರ್ಟೆಂಟು ಎಂಬುದಾಗಿ ಹೇಳ್ತಾರೆ. ಇನ್ನು ಆರನೇದಾಗಿ ವೆರಿ ಇಂಪಾರ್ಟೆಂಟ್ ಅವರೇ ಹೇಳ್ಬಿಡ್ತಾರೆ, ಶುದ್ಧ ಭಾಷೆಯನ್ನ ಬಳಸಬೇಕು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮಾತುಗಳು ವ್ಯಾಕರಣಯುಕ್ತವಾಗಿಲ್ಲ ಅಥವಾ ಶುದ್ಧವಾದ ಭಾಷೆಯನ್ನ ನೀವು ಬಳಸೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಮಾತಿಗೆ ಯಾರು ಬೆಲೆ ಕೊಡಲ್ಲ, ಏನೇನೋ ಮಾತನಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆ ದಿಸೆಯಿಂದಾಗಿ ಶುದ್ಧ ಭಾಷೆಯನ್ನ ಮತ್ತೆ ಆ ಭಾಷೆ ವ್ಯಾಕರಣಯುಕ್ತವಾಗಿ ಜೊತೆಗೆ ಸರಳವಾಗಿ ಇದ್ರೆ ಗ್ರಹಿಸೋರ್ಗೂ ಕೂಡ ಸಾಧ್ಯ ಆಗುತ್ತೆ. ಯಾವುದೋ ಒಂದು ಉನ್ನತವಾದ ಭಾಷೆಯನ್ನು ಬಳಸಿದ್ರು ಕೂಡ ಎಷ್ಟೋ ಜನಕ್ಕೆ ಅರ್ಥ ಆಗದೆ ಇರ್ಬೋದು. ಆ ದಿಸೆಯಿಂದಾಗಿ ಗ್ರಾಮರ್ ಇರ್ಲಿ, ವ್ಯಾಕರಣ ಇರ್ಲಿ, ಅದ್ರ ಜೊತೆಗೆ ಸರಳವಾದ ಭಾಷೆ ಇರ್ಲಿ, ಅದನ್ನ ಸ್ಪಷ್ಟವಾಗಿ ಶುದ್ಧವಾಗಿ ನೇರವಾಗಿ ಆಡಿಯನ್ಸ್ಗೆ ತಲುಪುವಂಗೆ ಮಾತನಾಡ್ಬೇಕಾಗತ್ತೆ. ಇದು ಮಾತಿನ ಕೌಶಲ್ಯವನ್ನ ಒಂದು ಗುಂಪು ಚರ್ಚೆಯ ಸಂದರ್ಭದಲ್ಲಿ ನೀವು ಮಾತನಾಡೋದಕ್ಕೆ ಬಳಸ್ಕೋಬೇಕಾದ ಬಹಳ ಮುಖ್ಯವಾದಂತ ಅಂಶಗಳಾಗ್ತವೆ ಅಂತಕ್ಕಂಥದ್ದನ್ನ ಮೊದಲು ಗಮನಿಸ್ಕೋಬೇಕು. ಈ ರೀತಿನಲ್ಲಿ ನೀವು ಒಂದು ತಯಾರಿಯನ್ನ ನಡೆಸ್ಕೊಂಡಿದ್ದೆ ಆದ್ರೆ ಖಂಡಿತ ಒಂದು ಗುಂಪಿನಲ್ಲಿ ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ತಾರೆ, ನಿಮ್ಮ ನಿರ್ಧಾರಗಳನ್ನ ಅವರು ಸ್ವೀಕರಿಸ್ತಾರೆ, ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತೆ, ನಿಮಗೆ ಬೆಲೆ ಬರುತ್ತೆ. ಆಗ ನಿಮ್ಮ ವ್ಯಕ್ತಿತ್ವ ಶೈನ್ ಆಗ್ತಾ ಹೋಗುತ್ತೆ. ಇದು ಮಾತಿನ ಕೌಶಲ್ಯಕ್ಕೆ ಬೇಕಾದಂತ ಬಹಳ ಮುಖ್ಯವಾದಂತ ತಯಾರಿ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇದಷ್ಟೇ ಅಲ್ಲದೆ ಗುಂಪಿನಲ್ಲಿ ನೀವು ಮಾತನಾಡುವಂತ ಸಂದರ್ಭದಲ್ಲಿ ಇನ್ನೊಂದಷ್ಟು ವಿಚಾರವನ್ನ ನೀವು ಗಮನಿಸ್ಕೋಬೇಕು ಅಂತಾರೆ. ಅದು ಈ ಗುಂಪಿನಲ್ಲಿ ಮಾತಾಡುವಾಗ ಬಹಳ ಉತ್ಸಾಹದಿಂದ ಮಾತನಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಮಾತಿನ ಕೌಶಲ್ಯದಲ್ಲಿ ಹೇಳಿದ್ರಲ್ಲ, ಆಡಿಯನ್ಸ್ ಅಥವಾ ಮುಂದಿರ್ತಕ್ಕಂಥವ್ರು ನಿಮ್ ಮಾತನ್ನ ಕೇಳ್ಬೇಕು ಅಂದ್ರೆ ನಿಮ್ಗೆ ಉತ್ಸಾಹ ಇರ್ಬೇಕು, ಎಂತೂಸಿಯಾಸಮ್ ಇರ್ಬೇಕು ಅಂತ ಹೇಳಿ ಆ ರೀತಿನಲ್ಲಿ ಉತ್ಸಾಹ ಭರಿತವಾಗಿ ಮಾತನಾಡ್ಬೇಕು. ಜೊತೆಗೆ ತಮ್ಮ ವ್ಯಕ್ತಿತ್ವದ ವಿಶಿಷ್ಟ ಅಂಶಗಳನ್ನ ಗುರುತಿಸುವಂತೆ ಮಾತನಾಡಬೇಕು. ನಿಮ್ಮಲ್ಲಿ ಏನು ಡಿಫ್ರೆಂಟ್ ಇದೆ, ನೀವು ಯಾವುದ್ರ ಬಗ್ಗೆ ಡಿಫ್ರೆಂಟ್ ಆಗಿದ್ದೀರಾ, ನೀವು ಯಾವುದ್ರ ಬಗ್ಗೆ ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತೀರಾ, ಆ ವ್ಯಕ್ತಿತ್ವನ ಗುರುತಿಸುವಂತೆ ಮಾತನಾಡ್ತಾ ಹೋಗ್ಬೇಕು. ಜೊತೆಗೆ ಆ ಸದಸ್ಯರು ಏನಿರ್ತಾರೋ ಅವ್ರ ಮೇಲೆ ಪ್ರಭಾವ ಬೀರ್ಬೇಕು ನಿಮ್ಮ ಮಾತುಗಳು. ಆ ರೀತಿನಲ್ಲಿ ನೀವು ಮಾತನಾಡ್ತಾ ಹೋಗ್ಬೇಕು. ಹೀಗೆ ನೀವು ಮಾತನಾಡುವುದರ ಮೂಲಕ ಉದ್ಯೋಗದ ಸಂದರ್ಭದಲ್ಲಿ, ಕಂಪನಿಯ ಸಂದರ್ಭದಲ್ಲಿ ನೀವು ಹೆಚ್ಚು ಗುರುತಿಸ್ಕೊಳ್ತಾ ಹೋಗ್ತೀರಾ, ಶೈನ್ ಆಗ್ತಾ ಹೋಗ್ತೀರಾ. ನಿಮ್ಗೆ ಈ ಪದವಿಯಲ್ಲಿ ಉನ್ನತೀಕರಣ ಆಗ್ತಾ ಹೋಗುತ್ತೆ. ಅಂದ್ರೆ ಪ್ರಮೋಷನ್ ಅಂತ ಕರಿತೀವಲ್ಲ, ಈ ಪ್ರಮೋಷನ್ಗಳು ಆಗ್ತಾ ಹೋಗುತ್ತೆ. ನೀವು ಒಂದು ಒಳ್ಳೆಯ ಹುದ್ದೆಗೆ ಹೋಗಿ ಜವಾಬ್ದಾರಿಯನ್ನ ನಿರ್ವಹಿಸಬಹುದು. ಆ ದಿಸೆಯಿಂದಾಗಿ ಮಾತು ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಎಲ್ಲ ವಿಚಾರಗಳನ್ನ ಗ್ರಹಿಸಬೇಕು ಎಂಬುದಾಗಿ ಕೊಡ್ತಾ ಹೋಗ್ತಾರೆ. ಈ ವಿಡಿಯೋದಲ್ಲಿ ಇನ್ನು ಎರಡನೇ ಪಾಯಿಂಟ್ ಆಗಿ ಎಫ್ ಎಂ ರೇಡಿಯೋದಲ್ಲಿ ಮಾತನಾಡುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಇದುವರೆಗೆ ಒಂದು ಉದ್ಯೋಗದ ಸಂದರ್ಭದಲ್ಲಿ ಮಾತನಾಡೋದು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಟ್ರೆ, ಇನ್ನು ಒಂದು ಮಾಧ್ಯಮ ಎಫ್ ಎಂ ರೇಡಿಯೋದಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮಾತನಾಡಬೇಕು ಅಂತಕ್ಕಂಥದ್ದನ್ನ ತಿಳಿಸ್ತಾ ಹೋಗ್ತಾರೆ. ಅವುಗಳಲ್ಲಿ ಮೊದಲನೇದು ಧ್ವನಿ ಹಾಗೂ ಉಚ್ಚಾರಣೆ ಅಂತ ಹೇಳ್ತಾರೆ. ಒಂದು ಮಾಧ್ಯಮದಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಧ್ವನಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಧ್ವನಿ ಸರಿಯಾಗಿದ್ರೆ ಮಾತ್ರ ನಿಮ್ಮನ್ನು ಆಯ್ಕೆ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಆ ಧ್ವನಿಯನ್ನ ಇಟ್ಕೊಂಡೆ ಮಾತನಾಡುವುದರ ಜೊತೆಗೆ ಉಚ್ಚಾರಣೆಯನ್ನು ಕೂಡ ಕರೆಕ್ಟ್ ಆಗಿ ಮಾಡ್ಬೇಕಾಗತ್ತೆ. ನಿಮ್ಗೆ ಒಳ್ಳೆಯ ಧ್ವನಿ ಇದೆ, ಕೇಳುಗರು ನಿಮ್ಮ ಧ್ವನಿಯನ್ನ ಗುರ್ತಿಸ್ತಾರೆ, ಕೇಳಿಸ್ಕೊಳ್ತಾರೆ. ಆದ್ರೆ ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಎಕ್ಸ್ಪ್ರೆಷನ್ನೇ ಸರಿ ಇಲ್ಲ ಅಂತ ಹೇಳಿದ್ರೆ, ಆ ಧ್ವನಿಯನ್ನ ಒಂದು ಎಕ್ಸ್ಪ್ರೆಸ್ ಮಾಡುವಾಗ, ಉಚ್ಚಾರಣೆ ಮಾಡುವಾಗ ನೀವು ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಕೇಳುಗರಿಗೆ ಇರ್ಸು ಮುರ್ಸು ಆಗ್ತಾ ಇರುತ್ತೆ. ಆ ದಿಸೆಯಾಗಿ ಧ್ವನಿ ಮತ್ತು ಉಚ್ಚಾರಣೆ ಬಹಳ ಪ್ರಮುಖವಾಗಿ ಕರೆಕ್ಟ್ ಆಗಿರ್ಬೇಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಧ್ವನಿ ಮತ್ತು ಉಚ್ಚಾರಣೆ ಸಂದರ್ಭದಲ್ಲಿ ಗಮನಿಸಬೇಕಾಗುತ್ತೆ. ಅಂದ್ರೆ ಧ್ವನಿಯ ಏರಿಳಿತ ಇರಬೇಕು, ಅಂದ್ರೆ ಧ್ವನಿಯ ಏರಿಳಿತ ಇರಬೇಕು, ಆ ಉಚ್ಚಾರಣೆಗಳಲ್ಲಿ ಬೇರೆ ಬೇರೆ ರೀತಿಯಾದಂತ ಲಯಗಳಿರ್ಬೇಕು, ಭಾವಕ್ಕೆ ಆ ಸಂದರ್ಭಕ್ಕೆ ತಕ್ಕ ಹಾಗೆ ನಿಮ್ಮ ಧ್ವನಿಯಲ್ಲೂ ಕೂಡ ಏರಿಳಿತ ಇರಬೇಕು. ಹಾಗಿದ್ದಾಗ ಮಾತ್ರ ಕೇಳುಗರು ಕೇಳಿಸ್ಕೊಳ್ತಾರೆ. ಆ ದಿಸೆಯಿಂದಾಗಿ ಧ್ವನಿ ಮತ್ತು ಉಚ್ಚಾರಣೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಎಫ್ ಎಂ ಈ ರೇಡಿಯೋಗಳಲ್ಲಿ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ಎರಡನೇದಾಗಿ ಸ್ವರ ಮತ್ತು ಲಯ ಅಂತ ಕರೀತಾರೆ. ಅಂದ್ರೆ ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವಿಷಯಕ್ಕೆ ಸೂಕ್ತವಾದಂತಹ ಸ್ವರಗಳು, ಲಯಗಳು ಇರಬೇಕು ಅಂತೇಳಿ. ಈಗ ನಾವು ಬಹುತೇಕ ಕರಿತೀವಿ ನೋಡಿ, ಯಾವ್ದಾದ್ರು ನಾಟಕಗಳನ್ನ, ಸಿನಿಮಾಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವು ನವರಸಗಳಿಂದ ಕೂಡಿರ್ಬೇಕು ಎಂಬುದಾಗಿ ಕರಿತಾ ಹೋಗ್ತೀವಿ. ಅಂತ ಹೇಳಿದ್ರೆ ಹಾಸ್ಯ, ಗಂಭೀರ, ಶೋಕ ಇವೆಲ್ಲವೂ ಇರ್ತಾವಲ್ಲ, ಇವೆಲ್ಲವನ್ನ ನೀವು ಗುರುತಿಸುವಂತೆ ಮಾತನಾಡ್ಬೇಕಾಗತ್ತೆ. ಸ್ವರ ಲಯಗಳು ವ್ಯತ್ಯಾಸ ಇರ್ಬೇಕಾಗತ್ತೆ, ಮಾತಿನಲ್ಲೇ ಅವು ಕಂಡು ಬರ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಭಾವಗಳನ್ನ ಅರಿತು ನೀವು ಮಾತನಾಡಿದ್ರೆ ಅಲ್ಲಿ ಸ್ವರ ಲಯಗಳನ್ನ ಅರಿತು ಮಾತನಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಆಡಿಯನ್ಸ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ ಇವುಗಳ ಬಗ್ಗೆನೂ ಕೂಡ ನೀವು ಆದಷ್ಟು ಗಮನ ವಹಿಸಿ ಮಾತನಾಡಬೇಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇದನ್ನ ಬಹಳ ಸುಲಭವಾಗಿ ಹೇಳೋದಂತ ಹೇಳಿದ್ರೆ, ಹಾಸ್ಯ ಮಾತನಾಡುವಂತ ಸಂದರ್ಭದಲ್ಲಿ ಹಾಸ್ಯಯುಕ್ತವಾಗಿ ಮಾತನಾಡೋದು, ಗಂಭೀರ ವಿಚಾರವನ್ನ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಭೀರವಾಗಿ ಮಾತನಾಡ್ತಕ್ಕಂಥದ್ದು, ಹೀಗೆ ಯಾವ ಯಾವ ಸಂದರ್ಭದಲ್ಲಿ ಅಂದ್ರೆ ಈ ನಾನು ಹೇಳ್ದ ಹಾಗೆ ಏನು ಈ ನವರಸಗಳಿದ್ದಾವ, ಆ ನವರಸಗಳ ಸಂದರ್ಭದಲ್ಲಿ ಹಾಗೆ ಮಾತುಗಳನ್ನ ನೀವು ಆಡುವುದರ ಮೂಲಕ ಎಫ್ ಎಂ ಅಲ್ಲಿ ಮಾತನಾಡ್ತಾ ಹೋದ್ರೆ ಕೇಳುಗರು ಅದನ್ನ ನೀಟಾಗಿ ಕೇಳಿಸ್ಕೊಳ್ತಾರೆ. ನೀವು ಎಫ್ ಎಂ ಅಲ್ಲಿ ಕೇಳಿದೀರಾ ಅಂತ ಅನ್ಕೋತೀನಿ. ಎಷ್ಟೋ ಸಂದರ್ಭದಲ್ಲಿ ಒಂದು ಕಥೆಯನ್ನ ಒಬ್ಬ ವ್ಯಕ್ತಿ ನರೇಟ್ ಮಾಡ್ತಾ ಹೋಗ್ತಾನೆ, ನಿಮಗ್ ಗೊತ್ತೇ ಇಲ್ಲ, ಆದ್ರೆ ಆ ವ್ಯಕ್ತಿ ನರೇಟ್ ಮಾಡುವ ವಿಚಾರವನ್ನ ನೀವು ಚೆನ್ನಾಗಿ ಕೇಳಿಸ್ಕೊಳ್ತಾ ಹೋಗ್ತೀರಿ, ಎಫ್ ಎಂ ಆಫೇ ಮಾಡಲ್ಲ. ಅದೇನ್ ಸೂಚಿಸುತ್ತೆ ಇಲ್ಲಿ ಅಂತ ಹೇಳಿದ್ರೆ ಸ್ವರ, ಲಯ ಇವುಗಳನ್ನೆಲ್ಲವನ್ನ ಅವನು ಜೋಡಿಸ್ಕೊಂಡಿದ್ದಾನೆ, ನವರಸ ಯುಕ್ತವಾಗಿ ಅವನು ಮಾತನಾಡೋದನ್ನ ಕಲ್ತ್ಕೊಂಡಿದ್ದಾನೆ ಅನ್ನೋದನ್ನ ಸೂಚಿಸ್ತಾ ಹೋಗುತ್ತೆ. ಇವನ್ನೇ ಈ ಎಫ್ ಎಂ ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ರೂಢಿಸಿಕೊಂಡು ಮಾತನಾಡಬೇಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ಮೂರನೇದಾಗಿ ಹೇಳ್ಬಿಡ್ತಾರೆ ಭಾಷೆ ಬಳಕೆ ಮತ್ತು ಭಾಷಾ ಸ್ಪಷ್ಟತೆ ಅಂತ. ಎಲ್ಲಾ ಮಾತುಗಳು ಕೂಡ ಭಾಷೆಯ ಬಳಕೆ ಮತ್ತು ಸ್ಪಷ್ಟತೆ ಇರಲೇಬೇಕಾಗುತ್ತೆ. ಇದನ್ನ ಆದಷ್ಟು ಗಮನ ವಹಿಸ್ಕೊಂಡು ಮಾತನಾಡಬೇಕು, ಸರಳವಾದ ಭಾಷೆನಲ್ಲಿ ಮಾತನಾಡ್ಬೇಕಾಗತ್ತೆ. ನಿಮ್ಗೆ ಯಾವುದು ದಿನನಿತ್ಯದ ಭಾಷೆ ಆಗಿರುತ್ತೋ, ನಿಮ್ಗೆ ಸರಳವಾಗಿ ಮಾತನಾಡಕ್ಕೆ ಬರುತ್ತೋ, ನಿಮ್ಮ ಒಂದು ಮಾತೃಭಾಷೆಗಳಾಗಿರ್ತಾವೋ ಅಥವಾ ಮಾತೃಭಾಷೆಯ ರೀತಿಯಲ್ಲೇ ನೀವು ಆ ಭಾಷೆಯನ್ನ ಬಳಸ್ತಾ ಇರ್ತೀರೋ ಅಂತಹ ಭಾಷೆಗಳಲ್ಲಿ ನೀವು ಮಾತನಾಡ್ಬೇಕಾಗತ್ತೆ. ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ನೀವು, ತಾವು, ಅವರು, ಇವರು ಈ ತರದ ಪದಗಳನ್ನ ಬಳಸೋದು ಬಹಳ ಉತ್ತಮ ಆಗುತ್ತೆ. ಬೇರೆ ಪದಗಳನ್ನ ಬಳಸೋದನ್ನ ಎಫ್ ಎಂಗಳಲ್ಲಿ ಆದಷ್ಟು ನಿಷೇಧವಾಗಿ ನೋಡ್ಕೋಬೇಕು ಅಂತಕ್ಕಂಥದ್ದು. ಹೀಗೆ ಭಾಷೆಯ ಸ್ಪಷ್ಟತೆ ಮತ್ತು ಭಾಷೆಯ ಬಳಕೆ ಮೇಲೆ ನಿಮ್ಗೆ ಹಿಡಿತಾ ಇರ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಇನ್ನು ನಾಲ್ಕನೇದಾಗಿ ಸಂಭಾಷಣೆಯ ನಿರ್ವಹಣೆ ಅಂತ ಕರೀತಾರೆ. ಅಂತ ಹೇಳಿದ್ರೆ ನೀವು ಮಾತನಾಡ್ತಕ್ಕಂಥ ಮಾತುಗಳು, ಆಡಿಯನ್ಸ್ ಜೊತೆ ಮಾತನಾಡ್ತಕ್ಕಂಥ ಮಾತುಗಳು ಸಮಯ ಒಂದಿರ್ಬೇಕಾಗತ್ತೆ. ನೀವು ಮಾತನಾಡ್ತೀರಿ, ಅವರು ಮಾತನಾಡ್ತಾರೆ ಅಂತ ಹೇಳಿ ಕಂಪ್ಲೀಟ್ ವಿಚಾರವನ್ನ ಅಲ್ಲಿ ಕುಳಿತು ಮಾತನಾಡಕ್ಕಾಗೋದಿಲ್ಲ. ಬೇರೆಯವ್ರಿಗೂ ಕೂಡ ಸಮಯವನ್ನು ಕೊಡ್ಬೇಕಾಗತ್ತೆ. ಜೊತೆಗೆ ಎಂಟರ್ಟೈನ್ಮೆಂಟ್ ಮಾಡೋದು ಕೂಡ ಕೆಲವು ಹಾಡುಗಳನ್ನ ಹಾಕ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಈ ಸಮಯದ ನಿರ್ವಹಣೆ, ಅದನ್ನೇ ನಾವು ಮ್ಯಾನೇಜ್ಮೆಂಟ್ ಅಂತ ಕರೆಯೋದು, ಸಂಭಾಷಣೆ ನಿರ್ವಹಣೆ ಅಂತ. ಈ ಸಮಯದ ನಿರ್ವಹಣೆ ನಿಮ್ಗೆ ಗೊತ್ತಿದ್ರೆ ನೀವು ಆಗ ಎಷ್ಟು ಸಮಯದಲ್ಲಿ ಎಷ್ಟು ವಿಚಾರವನ್ನ ಆಡಿಯನ್ಸ್ಗೆ ಮುಟ್ಟಿಸಿದ್ರಿ ಅಂತಕ್ಕಂಥದ್ದನ್ನ ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಅದಕ್ಕೊಂದು ಟೈಮ್ ಬಾಂಡ್ ಇರುತ್ತಲ್ಲ, ಅಷ್ಟರಲ್ಲೇ ನೀವೆಲ್ಲವನ್ನ ಮುಗಿಸ್ಬೇಕಾಗತ್ತೆ. ಯಾರ್ದೋ ಒಬ್ಬರು ವಿಚಾರ ತೆಗೆದುಕೊಂಡು ನೀವು ಒಂದ್ ಗಂಟೆ ಎರಡು ಗಂಟೆ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಇತರರ ವಿಚಾರಗಳ ಬಗ್ಗೆ ನೀವು ಗಮನ ಕೊಟ್ಟಿಲ್ಲ ಅನ್ನಂಗಾಗತ್ತೆ. ಜೊತೆಗೆ ಇತರರು ಆ ಒಂದು ಎಫ್ ಎಂ ಅನ್ನ ಕೇಳಿಸ್ಕೊಳ್ಳೋದೇ ಕಡಿಮೆ ಆಗ್ಬಿಡುತ್ತೆ. ಆ ದಿಸೆಯಿಂದಾಗಿ ಎಲ್ಲರ ವಿಚಾರಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ಒಂದೊಂದು ಟೈಮ್ ಬಾಂಡ್ ಅನ್ನು ಇಟ್ಕೊಂಡು ವಿಷಯದ ಸಂಭಾಷಣೆಯನ್ನ ನೀವು ನಡೆಸಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಕೇಳುಗರ ಪ್ರತಿಕ್ರಿಯೆಯನ್ನ ಅವ್ರು ಹೇಳ್ತಾರೆ. ಇದು ಕೂಡ ಬಹಳ ಮುಖ್ಯವಾದ ಅಂಶ ಅಂತ ಹೇಳ್ತಾರೆ. ನೀವು ಮಾತನಾಡುವಂತ ಸಂದರ್ಭದಲ್ಲಿ ಕೇಳುಗರು ಕೆಲವು ಕರೆಗಳನ್ನ ಮಾಡ್ತಾರೆ, ಜೊತೆಗೆ ಕೆಲವು ಕಡೆ ಸಂದರ್ಶನಗಳು ನಡೀತವೆ. ಆ ಸಂದರ್ಭದಲ್ಲಿ ನೀವು ಆ ಕೇಳುಗರ ಪ್ರತಿಕ್ರಿಯೆಯನ್ನ ತಗೋಬೇಕಾಗತ್ತೆ, ಅವರೊಂದಿಗೆ ಸುಗಮವಾಗಿ ಮಾತನಾಡಬೇಕಾಗತ್ತೆ, ಅವ್ರಿಗೂ ಕೂಡ ಸಮಯವನ್ನ ಕೊಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಕೇಳುಗರೊಟ್ಟಿಗೆ ಸಂವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಅದನ್ನ ನೀವು ಇಂಪಾರ್ಟೆಂಟ್ ಆಗು ಕೂಡ ಗ್ರಹಿಸ್ಬೇಕಾಗತ್ತೆ, ಅದನ್ನ ಅದಕ್ಕೆ ಸಮಯವನ್ನ ನೀವು ಕೊಡ್ಬೇಕಾಗತ್ತೆ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ನಂತರದ ಪಾಯಿಂಟ್ ಆಗಿ ಹೇಳ್ಬಿಡ್ತಾರೆ, ಸಿದ್ಧತೆಯನ್ನ ನೀವು ಮಾಡ್ಕೋಬೇಕು ಅಂತೇಳಿ. ಎಫ್ ಎಂ ಅಲ್ಲಿ ಮಾತನಾಡ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನಿಮ್ಗೆ ಸಿದ್ಧತೆ ಇರ್ಬೇಕು. ನಾವೊಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳಲ್ಲೇ ಸಿದ್ಧತೆಯನ್ನ ಮಾಡಿಕೊಂಡು ಆನಂತರದಲ್ಲಿ ಮಾತನಾಡಕ್ ಹೋಗ್ತೀವಿ. ಒಂದು ಎಫ್ ಎಂ ಬಹುತೇಕ ಒಂದು ರಾಜ್ಯದ, ಒಂದು ರಾಷ್ಟ್ರದ ಎಲ್ಲ ಆಡಿಯನ್ಸ್ ನ ಹೊಂದಿರತಕ್ಕಂತ ಎಫ್ ಎಂಗಳು ಅಲ್ಲಿ ನೀವು ಸಿದ್ಧತೆಯನ್ನ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಫೇಲ್ ಆಗೋದುಂಟು. ಆ ದಿಸೆಯಿಂದಾಗಿ ಹೇಗೆ ಆರಂಭ ಮಾಡಬೇಕು, ಹೇಗೆ ಅಂತ್ಯ ಮಾಡಬೇಕು, ಎಷ್ಟು ಜನಕ್ಕೆ ಕಾಲಾವಕಾಶವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇದರಲ್ಲಿ ಎಲ್ಲವನ್ನ ಕ್ಯಾಲ್ಕುಲೇಟ್ ಆಗಿ ನೀವು ಸಿದ್ಧತೆಯನ್ನ ಮಾಡ್ಕೋಬೇಕು. ಮತ್ತೆ ಜೊತೆಗೆ ಯಾವ ಯಾವ ಮಾತುಗಳನ್ನ ನಾನು ಇಂದು ಈ ವಿಚಾರವಾಗಿ ಮಾತನಾಡಿದ್ರೆ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ಕೇಳಿಸ್ಕೊಳ್ತಾರೆ, ಆ ವಿಚಾರವನ್ನೆಲ್ಲ ನೋಟ್ ಮಾಡಿ ಇಟ್ಕೊಂಡು ಆ ನಂತರದಲ್ಲಿ ನೀವು ಹೋಗಿ ಮಾತನಾಡ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಈ ಒಂದು ಸಿದ್ಧತೆಯ ಬಗ್ಗೆ ಹೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ತಂತ್ರಜ್ಞಾನದ ಅರಿವು ನಿಮ್ಗಿರ್ಬೇಕು ಅಂತ ಹೇಳ್ತಾರೆ. ಎಫ್ ಎಂ ಅಲ್ಲಿ ಮಾತನಾಡ್ಬೇಕು ಅಂತ ಹೇಳಿದ್ರೆ ತಂತ್ರಜ್ಞಾನದ ಬಗ್ಗೆ ಗೊತ್ತಿರ್ಬೇಕು. ಈ ಟೆಕ್ನಾಲಜಿ ಬಗ್ಗೆ ನಿಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಮೈಕನ್ನ ಉಪಯೋಗಿಸೋದಾಗ್ಲಿ ಅಥವಾ ಬೇರೆ ಉಪಕರಣಗಳಿರ್ತಾವ ಅವುಗಳನ್ನ ಬಳಸೋದಾಗ್ಲಿ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಕರೆಕ್ಟ್ ಆಗಿ ಆಡಿಯನ್ಸ್ ಜೊತೆ ಎಲ್ಲೋ ಒಂದ್ ಕಡೆ ಮಿಂಗಲ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಯಾವ ಸಂದರ್ಭದಲ್ಲಿ ಏನ್ ಪ್ಲೇ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ಯಾರ ಮಾತನ್ನ ರಿಸೀವ್ ಮಾಡ್ಬೇಕು, ಇವೆಲ್ಲವೂ ಗೊತ್ತಿರ್ಬೇಕು. ಆ ಟೆಕ್ನಿಕಲ್ ನಾಲೆಡ್ಜ್ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಫ್ ಎಂ ಅಲ್ಲಿ ನೀವು ಗುರುತಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆ ದಿಸೆಯಿಂದಾಗಿ ಎಫ್ ಎಂ ನಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಈ ಇಷ್ಟು ಪಾಯಿಂಟ್ ಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾತನಾಡಿದ್ರೆ ನೀವು ಸಕ್ಸಸ್ ಆಗ್ತೀರಾ.
ಈಗ ಹೇಳ್ತೀವಲ್ಲ ನಾವು ಈ ಆರ್ಜೆಗಳು ಎಂಬುದಾಗಿ ಹೇಳ್ತೀವಲ್ಲ, ಈ ಆರ್ಜೆಗಳಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ರೀತಿಯಾದಂತ ಒಂದು ಸಿದ್ಧತೆಗಳು, ಮಾಹಿತಿಗಳು ನಿಮ್ಗೆ ಗೊತ್ತಿರ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತಾರೆ. ಇನ್ನು ಕೊನೆಯದಾಗಿ ಗಮನಿಸಬೇಕಾದ ಅಂಶಗಳು ಅಂತ ಕೊಟ್ಬಿಡ್ತಾರೆ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಒಬ್ಬ ಆಪ್ತ ಸಲಹೆಗಾರನ ತರ ಮಾತಾಡ್ಬೇಕು, ಆ ರೀತಿಯಲ್ಲೇ ನಿಮ್ಮ ಕಾರ್ಯವನ್ನ ನಿರ್ವಹಿಸಬೇಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ನಿಮ್ಮ ಭಾಷಾ ಪ್ರಯೋಗ ಅಂತಕ್ಕಂಥದ್ದು ವಿಶಿಷ್ಟವಾಗಿ ಇರಬೇಕು, ಅದು ಬಹುತೇಕವಾಗಿ ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿನಲ್ಲಿ ಇರಬೇಕು. ಆ ನಿಟ್ಟಿನಲ್ಲಿ ನೀವು ಮಾತನಾಡ್ತಾ ಹೋದ್ರೆ, ನಾವು ಆಲ್ರೆಡಿ ಮಾತನಾಡ್ದ ಹಾಗೆ ನಿಮ್ಗೆ ಕನ್ನಡ ಚೆನ್ನಾಗಿ ಗೊತ್ತು ಅಂತ ಹೇಳಿದ್ರೆ ಕನ್ನಡದಲ್ಲೇ ಮಾತನಾಡಿ, ಅದು ಕನ್ನಡ ಒಂದು ಚಾನಲ್ ಆಗಿದ್ರೆ ಕನ್ನಡದಲ್ಲೇ ಮಾತನಾಡುವ ಒಂದು ಬಹುತೇಕ ಪ್ರಯತ್ನವನ್ನ ಮಾಡುವುದರ ಮೂಲಕ ಹೆಚ್ಚು ಆಡಿಯನ್ಸ್ಗೆ ನೀವು ಇಷ್ಟ ಆಗ್ತಾ ಹೋಗ್ತೀರಾ. ಆ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಭಾಷೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಭಾಷಾ ಸ್ಪಷ್ಟತೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ಗಮನಿಸಿಕೊಂಡು ನೀವು ಮಾತನಾಡಿದ್ರೆ ಎಫ್ ಎಂ ಅಲ್ಲಿ ಉತ್ತಮವಾದ ಒಂದು ಮಾಹಿತಿಯನ್ನ ನೀವು ಕೊಡ್ಲಿಕ್ಕಾಗುತ್ತೆ, ಬಹುತೇಕ ಹೆಚ್ಚು ಆಡಿಯನ್ಸ್ ನ ನೀವು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನೀವು ಎಫ್ ಎಂ ಅಲ್ಲಿ ಮಾತನಾಡುವಾಗ ಈ ಅಂಶಗಳನ್ನ ಗಮನಿಸಬೇಕು ಅಂತ ಹೇಳ್ತಾ ಹೋಗ್ತಾರೆ. ಇನ್ನು ಮಾತಿನ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಹೇಗ್ ಬರ್ತವೆ ಅದನ್ನ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆನ ಮಾಡ್ಬಿಡೋಣ. ಬಹುತೇಕವಾಗಿ ಮಾತಿನ ಕೌಶಲ್ಯದಲ್ಲಿ ನೀವು ಬಹುತೇಕ ಸಿದ್ಧತೆಯನ್ನ ಮಾಡ್ಕೊಳ್ತೀರಾ, ಜೊತೆಗೆ ಆ ಸಿದ್ಧತೆ ಮಾಡೋದನ್ನ ಅಲ್ಲಿ ಡೆಲಿವರಿ ಮಾಡ್ತಾ ಇರ್ತೀರಾ ಅಂತ ಹೇಳಿದ್ರೆ ಮಾತನಾಡ್ತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ಸಿದ್ಧತೆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ನಿಮ್ಗೆ ಕೆಲವು ಅನುಭವಗಳಾಗ್ತವೆ, ಅದ್ರ ಬಗ್ಗೆ ಕ್ವಶನ್ ಅನ್ನ ಕೇಳ್ಬೋದು. ಯಾವ್ದು ಅಂದ್ರೆ ಗುರುರಾಜ್ ಕರ್ಜಿಗಿ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ, ಅವರ ವಿಚಾರವನ್ನು ನೀವು ಮಾತನಾಡ್ಬೇಕು, ಸಿದ್ಧತೆಯನ್ನ ನಡೆಸ್ತೀರಿ. ಸಿದ್ಧತೆಯನ್ನ ನಡೆಸುವಾಗ ನೀವು ಯಾವ ಯಾವ ಚಾಲೆಂಜ್ ಅನ್ನ ಅನುಭವಿಸಿದ್ರಿ, ಮಾಹಿತಿನ ಕಲೆ ಹಾಕುವಾಗ ಎಲ್ಲೆಲ್ಲಿಂದ ಆ ಮಾಹಿತಿಯನ್ನ ಕಲೆ ಹಾಕಿದ್ರಿ, ನಿಮ್ಗೆ ಇದೆಷ್ಟು ಕರಗತ ಆಯ್ತು, ಏನಾದ್ರು ಸಮಸ್ಯೆಗಳಾಯ್ತಾ ಅಥವಾ ಸುಲಭವಾಗಿ ಮಾಹಿತಿ ಸಿಕ್ತಾ, ಈ ಎಲ್ಲ ವಿಚಾರವನ್ನ ನೀವು ಗ್ರಹಿಸ್ಕೊಂಡಿರ್ಬೇಕು. ಅದು ಕ್ವಶನ್ ಆಗಿ ನಿಮ್ಗೆ ಬಂದಾಗ ಬರಿಬೇಕಾಗತ್ತೆ. ಜೊತೆಗೆ ಅದನ್ನ ಕಲೆಕ್ಟ್ ಮಾಡಿದಿರಿ, ಮಾತನಾಡಕ್ ಹೋಗ್ತೀರಿ. ಮಾತನಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಸರಾಗವಾಗಿ ನಿಮ್ಮ ಹತ್ರ ಕಲೆಕ್ಟ್ ಮಾಡಿರ್ತಕ್ಕಂಥ ವಿಚಾರವನ್ನೇ ನೀವು ಸರಾಗವಾಗಿ ಮಾತನಾಡ್ಬೋದಾ? ಅಲ್ಲೂ ಕೂಡ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆ ಆದಂತದ್ದನ್ನ ಯಾವ ರೀತಿಯಾಗಿ ನೀವು ಮ್ಯಾನೇಜ್ ಮಾಡಿದ್ರಿ, ಅಥವಾ ಸಮಸ್ಯೆ ಆದದ್ದನ್ನ ಸಮಸ್ಯೆಯಾಗಿ ಬಿಟ್ರಾ, ಅಥವಾ ಅದನ್ನ ಸರಿಪಡಿಸ್ಕೊಂಡು ಮಾತನ್ನ ಕಂಪ್ಲೀಟ್ ಮಾಡಿದ್ರಾ, ಈ ರೀತಿಯಾಗೂ ಕೂಡ ನಿಮ್ಗೆ ಪ್ರಶ್ನೆಗಳು ಬರ್ಬೋದು. ಆ ದಿಸೆಯಿಂದಾಗಿ ನೀವು ಅನುಭವಿಸ್ತಕ್ಕಂಥ ವಿಚಾರಗಳನ್ನೇ ಪ್ರಶ್ನೆಯಾಗಿ ಕೊಡ್ತಾರೆ. ಈ ಅನುಭವಗಳನ್ನ ಬಹಳ ಚೆನ್ನಾಗಿ ತಿಳ್ಕೊಂಡಿರಿ. ಎಲ್ಲೋ ಒಂದು ಲೈಬ್ರರಿಗೆ ಹೋಗಿ ಒಂದು ಮಾಹಿತಿನ ಕಲೆ ಹಾಕಿರ್ತೀರಿ, ಲೈಬ್ರರಿ ಹೆಸರು ಅಥವಾ ಲೈಬ್ರರಿ ಇರ್ತಕ್ಕಂಥ ಪುಸ್ತಕಗಳು ಅವುಗಳನ್ನ ಮರ್ತ್ ಬಿಟ್ಟಿರ್ತೀರಿ. ಇದನ್ನ ಮಾಡಬಾರ್ದು. ಯಾಕಂತ ಹೇಳಿದ್ರೆ ನಿಮಗೆ ಆ ಮಾಹಿತಿಯನ್ನ ಕಲೆ ಹಾಕುವಾಗ ಆದಂತ ಅನುಭವಗಳನ್ನ ಬರೀರಿ ಅಂದ್ರೆ, ನೀವು ಆ ಲೈಬ್ರರಿಗೆ ಹೋದಾಗ ಅಥವಾ ಒಂದು ಮೀಡಿಯಾಕ್ಕೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಯಾವ ಯಾವ ಅನುಭವಗಳಾದೋ, ಆ ಯಾವ್ದು ಯಾವ ಚಾನಲ್ಗೆ ಹೋಗಿ ಮಾಹಿತಿಯನ್ನ ಕಲೆ ಹಾಕಿದ್ರಿ, ಯಾವ ಪುಸ್ತಕದಿಂದ ಕಲೆ ಹಾಕಿದ್ರಿ, ಈ ಮಾಹಿತಿ ನಿಮ್ಮ ಹತ್ರ ಇದ್ರೆ ಅದನ್ನ ಉಪಯೋಗಿಸ್ಕೊಂಡು ನೀವು ಆನ್ಸರ್ನ ಮಾಡಿದ್ರೆ ನಿಮ್ಗೆ ಅಂಕಗಳು ಹೆಚ್ಚು ಬರ್ತವೆ.
ಸುಮ್ಮನೆ ಏನಾದ್ರೂ ಬರಿತಾ ಹೋದ್ರೆ ಅಂಕಗಳು ಬರಲ್ಲ. ಯಾಕೆಂದ್ರೆ ಅದು ಜಾಳು ಜಾಳು ಅಂತ ಅನ್ಸುತ್ತೆ. ಈಗ ಆಲ್ರೆಡಿ ಹೇಳಿದೀವಲ್ಲ, ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಶುದ್ಧತೆ ಜೊತೆಗೆ ಸತ್ಯ ಇಲ್ಲದೆ ಹೋದ್ರೆ ಆ ಮಾತಿಗೆ ಬೆಲೆ ಇರಲ್ಲ. ಆ ರೀತಿಯಾಗಿ ನೀವು ಕಲೆಕ್ಟ್ ಮಾಡುವಾಗ ಮಾಹಿತಿಯನ್ನ ಎಲ್ಲಿಂದ ಹೇಗೆ ಅಂತಕ್ಕಂಥದ್ರ ಬಗ್ಗೆ ನಿಮ್ಗೆ ಎವಿಡೆನ್ಸ್ ಇಲ್ಲ ಅಂದ್ರೆ ನಿಮ್ಮ ಆನ್ಸರ್ಗೆ ಮೌಲ್ಯ ಇರಲ್ಲ. ಆ ದಿಸೆಯಿಂದಾಗಿ ಆ ಎವಿಡೆನ್ಸ್ ಗಳೆಲ್ಲ ಕಲೆಕ್ಟ್ ಮಾಡಿ ನಿಮ್ಮ ತಲೆನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಬರೆಯುವಾಗ ನೀವು ಅದನ್ನ ಮೆನ್ಷನ್ ಮಾಡಿ ಬರಿತಾ ಹೋಗ್ಬೋದು. ಕ್ವಶನ್ ಆ ರೀತಿನಲ್ಲೂ ಕೂಡ ಬರ್ತವೆ. ಇನ್ನು ಉಳಿದಂತೆ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗ್ರಹಿಸಬೇಕಾಗುತ್ತೆ, ಗುಂಪಿನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗ್ರಹಿಸಬೇಕಾಗುತ್ತೆ, ಇನ್ನು ಎಫ್ ಎಂ ಅಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗ್ರಹಿಸಬೇಕಾಗುತ್ತೆ, ಇವೆಲ್ಲವನ್ನ ಒಂದಷ್ಟು ನೀವು ಪಾಯಿಂಟ್ ವೈಸ್ ಪಾಯಿಂಟ್ ವೈಸ್ ಮಾಡಿಟ್ಕೊಂಡಿದ್ರೆ ಬರೆಯೋದಕ್ಕೆ ಈಸಿ ಆಗುತ್ತದೆ. ಆ ಹಿನ್ನೆಲೆಯಲ್ಲೂ ಕೂಡ ಕ್ವಶನ್ಗಳು ಬರ್ತವೆ. ಈ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಬಂದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನ ಚೆನ್ನಾಗಿ ಬರೆಯಿರಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಮುಂದೆ ಬರವಣಿಗೆ ಕೌಶಲ್ಯಕ್ಕೆ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಯಾರು ಕೇಳಬೇಕು ಹೇಳ್ಬೇಕು ಅನ್ನೋದಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.